ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಕ್ತರು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದಾಗ ಆ ಅಂತಹ ದುಷ್ಟ ಜನರನ್ನು ಮತ್ತು ದುಷ್ಟ ಆತ್ಮಗಳನ್ನು ನಷ್ಟಗೊಳಿಸ್ತಾರೆ. ಇದರಿಂದ ಭಗವಂತನಿಗೆ ದೋಷ ಬರೋದಿಲ್ವಾ? ಹಾಗಾದರೆ ಏನು ವಿಷಯ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಕರ್ಮ ಫಲಗಳ ಬಗ್ಗೆ ನಿಮಗೆ ಈಗ ವಿಡಿಯೋದಲ್ಲಿ ತಿಳಿದಿರುವಂತೆ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಹೇಳಿದ್ದೇನೆ. ಅದರಲ್ಲಿ ಇರ್ತಕ್ಕಂಥದ್ದೇನು, ಭಗವಂತನ ಪ್ರಾ ಪಾತ್ರ ಏನೂ ಇಲ್ಲ. ಸಕಾರಾತ್ಮಕತೆ ನಕಾರಾತ್ಮಕತೆ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಮನುಷ್ಯ ದೇಹಗಳು ಮತ್ತು ಮನುಷ್ಯ ವರ್ಗದ ವಿಭಿನ್ನತೆಯನ್ನು ಪಡೆದಿರ್ತಕ್ಕಂಥ, ಅಂದರೆ ಸತ್ತೋಗಿರ್ತಕ್ಕಂಥ ಆತ್ಮಗಳು. ಅವರ ಕರ್ಮಕ್ಕೆ ಅವರೇ ಹೊಣೆ. ಒಳ್ಳೆ ಕರ್ಮಗಳನ್ನು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟ ಕರ್ಮಗಳನ್ನು ಮಾಡಿದ್ರೆ ಕೆಟ್ಟ ಫಲ. ಇದರಲ್ಲಿ ಭಗವಂತನ ಪಾತ್ರ ಯಾವುದೂ ಇಲ್ಲ. ಏಕೆಂದರೆ ಭೂಮಿ ಮೇಲೆ ಏನು ಕೊಲೆ ಆಗ್ತಾ ಇರುತ್ತೆ, ಸುಲಿಗೆ ಆಗ್ತಾ ಇರುತ್ತೆ, ಅತ್ಯಾಚಾರ ಆಗ್ತಾ ಇರುತ್ತೆ, ಭ್ರಷ್ಟಾಚಾರ ಆಗ್ತಾ ಇರುತ್ತೆ, ಇತ್ಯಾದಿ ಸಮಸ್ಯೆಗಳೇನಾಗ್ತಾ ಇರ್ತವೆ. ಇದರಲ್ಲಿ ಭಗವಂತನ ಪಾತ್ರ ಮತ್ತು ಭಗವಂತನ ಕಾರ್ಯ ಯಾವುದೂ ಕೂಡ ಇರೋದಿಲ್ಲ. ವೇದಿಕೆ ಮಾತ್ರ ಭಗವಂತನದ್ದು. ಅಂದರೆ ಪಂಚಭೂತಗಳು ಅಂತ ನಾವೇನು ಕರಿತೀವಿ, ಪೃಥ್ವಿ, ನೀರು, ಆಗಸ, ಹಾಗೆಯೇ ಈ ಒಂದು ಬೆಳಕು, ಹಾಗೆ ವಾಯು, ಇದು ಭಗವಂತನ ರಚನೆ ಮತ್ತು ಜೀವಗಳು ಕೂಡ ಭಗವಂತನ ರಚನೆ. ಆದರೆ ಅವುಗಳಲ್ಲಿ ಇಚ್ಛೆ ಏನಿದೆ, ಆ ಇಚ್ಛೆಗಳಲ್ಲಿ ಉತ್ಪನ್ನವಾಗ್ತಕ್ಕಂಥ ವಿಷಯಗಳು ಮತ್ತು ಕಾರ್ಯಗಳೇನಿದೆ ಅದು ಆ ಸ್ವಯಂ ಜೀವಕ್ಕೆ ಸಂಬಂಧಪಟ್ಟಿದ್ದೇ ವಿನ ಭಗವಂತನಿಗೆ ಸಂಬಂಧಪಟ್ಟಿದ್ದು ಅಲ್ಲ. ಕಬಡ್ಡಿ ಆಡಲಿಕ್ಕೆ ಬಿಟ್ಟರೆ, ಮೈದಾನ ಕೊಟ್ಟು ಆಟ ಆಡಲಿಕ್ಕೆ ಆಟವೆಲ್ಲವನ್ನೂ ಕೂಡ ಹೇಳ್ಕೊಟ್ರೆ, ಆದರೆ ಅಲ್ಲಿ ಚೀಟಿಂಗ್ ಮಾಡಿದ್ರೆ ಅದಕ್ಕೆ ಜೀವನೇ ಹೊಣೆ ಆಗುತ್ತೆ ಹೊರತು ಆಟ ಹೇಳ್ಕೊಟ್ಟವರು ಅಥವಾ ಆಟದ ನಿರ್ಮಾಣ ಮಾಡಿದವರು ಕಾರ್ಯ ಆಗೋದಿಲ್ಲ, ಆ ವೇದಿಕೆ ಕೂಡ ಕಾರಣ ಆಗೋದಿಲ್ಲ. ಹಾಗೆಯೇ ಮನುಷ್ಯರು ಮಾಡ್ತಕ್ಕಂಥ ಕರ್ಮಫಲಗಳಿಗೆ ಮನುಷ್ಯನೇ ಹೊಣೆ ಆಗಿರ್ತಾನೆ. ಸುಕರ್ಮ ಉಂಟು ಮಾಡಿದ್ರೆ ಅಂದ್ರೆ ಸುಕರ್ಮಗಳನ್ನು ಆಚರಣೆ ಮಾಡಿದ್ರೆ ಸುಕರ್ಮದ ಫಲ, ಕುಕರ್ಮಗಳನ್ನು ಉಂಟು ಮಾಡಿದರೆ ಕುಕರ್ಮದ ಫಲ, ಅದಕ್ಕೆ ಪಾತ್ರ ಆಗ್ತಕ್ಕಂಥದ್ದು ಜೀವವೇ ಸ್ವಯಂ ಆಗುತ್ತೆ, ಹೊಣೆ ಸ್ವಯಂ ಜೀವವೇ ಆಗುತ್ತೆ. ಹಾಗಾಗಿ ಭಗವಂತನ ಪಾತ್ರ ಇರೋದಿಲ್ಲ. ಹೀಗಿದ್ದ ಮೇಲೆ ಭಗವಂತನ ಪಾತ್ರ ಇಲ್ಲದ ಮೇಲೆ ಮನುಷ್ಯ ತಪ್ಪು ಮಾಡಿದ್ರೆ ಮನುಷ್ಯನೇ ಶಿಕ್ಷೆ ಅನುಭವಿಸ್ಬೇಕು, ಆತ್ಮಗಳು ತಪ್ಪು ಮಾಡಿದ್ರೆ ಆತ್ಮಗಳೇ ಶಿಕ್ಷೆ ಅನುಭವಿಸ್ಬೇಕು. ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ ನಾವೇ ಅನುಭವಿಸ್ಬೇಕು, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲವನ್ನು ಅವೇ ಅನುಭವಿಸ್ಬೇಕು ಅಂತಿದ್ದಾಗ ಮನುಷ್ಯ ಯಾಕೆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು? ಮನುಷ್ಯ ಸ್ವಯಂ ನಷ್ಟಗೊಳಿಸ್ಲಿಕ್ಕೆ ಆಗೋದಿಲ್ವೇ? ಆತ್ಮಗಳನ್ನು ಸ್ವಯಂ ನಷ್ಟಗೊಳಿಸ್ಲಿಕ್ಕೆ ಆಗೋದಿಲ್ವೇ? ಆತ್ಮಗಳು ಮನುಷ್ಯನನ್ನು ನಷ್ಟಗೊಳಿಸ್ಲಿಕ್ಕೆ ಆಗೋದಿಲ್ವೇ? ಆತ್ಮ ಅವಿನಾಶಿ, ಇದು ಭಗವಂತನ ರಚನೆ, ಇದು ನಿಮಗೆ ಗೊತ್ತಿದೆ. ಆದರೆ ಇದು ವಿಧಾನ ಎಂಬತಕ್ಕಂಥದ್ದೇನಿದೆ, ಈ ಕಾರ್ಯವಿಧಾನದಲ್ಲಿ ಈ ಜೀವಗಳ ಕಾರ್ಯಕಲಾಪಗಳು ನಿರಂತರ ಸಾಗುತ್ತವೆ ವಿನ ಆತ್ಮ ಅವಿನಾಶಿ. ಆದರೆ ಕರ್ಮ ಫಲಗಳು ಸಾಯುತ್ತವೆ, ಹುಟ್ಟುತ್ತವೆ. ಗಮನಿಸಿ, ಕರ್ಮ ಫಲಗಳು ಸಾಯುತ್ತವೆ, ಹುಟ್ಟುತ್ತವೆ. ಬದಲಿಗೆ ಆತ್ಮ ಅವಿನಾಶಿ, ಆತ್ಮಗಳು ಹುಟ್ಟುವುದಿಲ್ಲ ಮತ್ತು ಸಾಯುವುದಿಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ಯಾವುದು ಹುಟ್ಟುವುದಿಲ್ಲ, ಯಾವುದು ಸಾಯುವುದಿಲ್ಲ, ಅದನ್ನು ನಷ್ಟ ಮಾಡಲಿಕ್ಕೆ ಕಷ್ಟ, ಅದರ ಆವರಣಗಳನ್ನು ನಷ್ಟ ಮಾಡಲಿಕ್ಕೆ ಕಷ್ಟ. ಅದರಿಂದಾಗಿ ಮನುಷ್ಯನಿಗೆ ಅಂತ ಸ್ವಯಂ ಶಕ್ತಿ ಇಲ್ಲ, ಆತ್ಮಗಳಿಗೂ ಕೂಡ ಸ್ವಯಂ ಶಕ್ತಿ ಇಲ್ಲ. ಆ ಕಾರಣದಿಂದ ಏನು ಮಾಡ್ತಾವೆ, ಕರ್ಮ ಫಲದ ಲೆಕ್ಕಾಚಾರದಲ್ಲಿ ಯಾರ ಪಾತ್ರ, ಈ ಭಗವಂತ ಸೃಷ್ಟಿ ನಿರ್ಮಾಣ ಮಾಡಿ ಕಾರ್ಯವನ್ನು ಮಾಡ್ತಿರ್ತಕ್ಕಂಥ ಪಾತ್ರ ಇರುವ ಕಾರಣದಿಂದ ಏನು ಮಾಡ್ತಾರೆ ಭಕ್ತರು ಭಗವಂತನನ್ನ ಮೊರೆ ಹೋಗ್ತಾರೆ. ಭಗವಂತನ ಮೊರೆ ಹೋದಂತಹ ಸಂದರ್ಭದಲ್ಲೂ ಕೂಡ ಬೇರೆ ವಿಧಾನದ ಮೂಲಕ ಆ ಸಮಸ್ಯೆಗಳನ್ನು ನಷ್ಟಗೊಳಿಸ್ಬೋದು ಅಲ್ವಾ? ಆದಾಗ್ಯೂ ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದಾಗ ಮನುಷ್ಯರು ಸಾವನ್ನು ಹೊಂದುತ್ತಾರೆ. ಅಂದರೆ ಮನುಷ್ಯರನ್ನು ಸಾಯಿಸ್ತಕ್ಕಂಥದ್ದಾಗತ್ತೆ. ಸಾಯಿಸ್ತಕ್ಕಂಥದ್ದು ಅಂದರೆ ಅವರಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದಾಗತ್ತೆ. ಆತ್ಮಗಳನ್ನು ಕೂಡ ನಷ್ಟಗೊಳಿಸ್ತಕ್ಕಂಥದ್ದಾಗತ್ತೆ. ಅಂದರೆ ಅವುಗಳನ್ನು ಶಿಕ್ಷ ಅವುಗಳಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದಾಗತ್ತೆ. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಒಂದು ಜೀವಕ್ಕೆ ಹಾನಿ ಮಾಡೋದು ಅಥವಾ ಆತ್ಮಕ್ಕೆ ಹಾನಿ ಮಾಡೋದು ಇದೆಲ್ಲ ಪಾಪಕೃತ್ಯಗಳಲ್ವಾ? ಭಗವಂತ ಮಾಡಿದ್ರೂ ಕೂಡ ಭಗವಂತನು ಪಾಪಕೃತ್ಯಗಳಿಂದ ಹೊರತಾಗಿದ್ದಾನ? ಹಾಗಿದ್ದಾಗ ಭಗವಂತ ಶಿಕ್ಷೆ ಕೊಟ್ಟರೆ, ಭಗವಂತ ಆ ಒಂದು ಆತ್ಮಗಳಿಗೆ, ಮನುಷ್ಯ ದೇಹಕ್ಕೆ ಹಾನಿಯನ್ನು ಉಂಟು ಮಾಡಿದ್ರೆ, ಜೀವನವನ್ನು ಮುಕ್ತಾಯಗೊಳಿಸಿದ್ರೆ ದೋಷ ಉತ್ಪನ್ನ ಆಗುವುದಿಲ್ವಾ ಅನ್ನೋದಾದರೆ ಇಲ್ಲಿ ಗಮನಿಸಿ. ಈ ಸಮಸ್ತ ಭೂಮಂಡಲವೂ ಮಾತ್ರವಲ್ಲದೆ ಸಮಸ್ತ ಸೃಷ್ಟಿಯೆಲ್ಲವೂ ಕೂಡ ಭಗವಂತನೇ. ಅಣುರೂಪ, ಕಣರೂಪ, ದೊಡ್ಡ ರೂಪ, ಅಗಾಧ ರೂಪಗಳು ಕೂಡ ಭಗವಂತನೇ ಆಗಿದ್ದಾನೆ. ಹಾಗಾಗಿ ಮನುಷ್ಯನಲ್ಲಿರುವ ಆತ್ಮ, ಪಂಚಭೂತಗಳು, ವಿಷಯ, ವಿಚಾರ ಸಂಪೂರ್ಣವೂ ಭಗವಂತನೇ ಆಗಿದ್ದಾನೆ. ಆ ಕಾರಣದಿಂದ ಯಾವಾಗ ಯಾವ ಜೀವ ಈ ಭೂಮಂಡಲದಲ್ಲಿ ಜೀವನ ಹೇಗಿರುತ್ತೆ ಅಂತ ನೋಡ್ಕೋಕೆ ಬಂದಿದ್ದೀವಲ್ವಾ? ಈ ಸಂದರ್ಭದಲ್ಲಿ ಕರೆದಾಗ ಬರಬೇಕು ಕರುಣಾಕರ. ನಾನು ನಿನ್ನನ್ನು ಇಲ್ಲಿ ಆಟಾಡ್ಲಿಕ್ಕೆ ಬಿಟ್ಟಿರ್ತೀನಮ್ಮ, ಬಿಟ್ಟಿರ್ತೀನಪ್ಪ. ಒಂದು ವೇಳೆ ನಿನಗೆ ಸಮಸ್ಯೆ ಆಯಿತಾ, ನಿನಗಿಲ್ಲಿ ಬದುಕಲಿಕ್ಕೆ ಬರಲಿಲ್ವಾ, ನಿನ್ನ ಆತ್ಮದ ಕಲ್ಯಾಣಕ್ಕೋಸ್ಕರ ಈ ವೇದಿಕೆಯನ್ನು ಇದು ಮಾಡಿದ್ದೇನೆ. ಸದಾಕಾಲ ನಾನು ನಿನ್ನ ಜೊತೆ ಇರೋಲಿಕ್ಕಾಗೋದಿಲ್ಲ, ಆದರೆ ನೀನು ನನ್ನನ್ನು ಕರೆದಾಗ ನಾನು ಬರ್ತೇನೆ ಅಂತ ಹೇಳುತ್ತಲ್ವಾ? ಅದಕ್ಕೆ ಭಕ್ತರೇನು ಮಾಡ್ತಾರೆ? ಕರೆದಾಗ ಬರಬೇಕು ಕರುಣಾಕರ ಅಂತ ವಾಗ್ದಾನವನ್ನು ತಗೊಂಡಿರ್ತಾರೆ ಭಗವಂತನಿಂದ. ಆಗೇನು ಮಾಡ್ತಾರೆ? ಭಗವಂತನಲ್ಲಿ ಪೂಜೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಮಂತ್ರ ಹೇಳ್ತಾರೆ, ಅವಿರತ ಶ್ರಮವನ್ನು ಕೂಡ ಮಾಡ್ತಾರೆ. ಈ ಸಂದರ್ಭದಲ್ಲಿ ಭಗವಂತ ಏನು ಮಾಡ್ತಾನೆ? ಹಿಂದೆ ಮುಂದೆ ನೋಡದೆ ತಪ್ಪು ಎಂಬತಕ್ಕಂಥದ್ದು ಪರಿಗಣನೆಗೆ ಬಂದ ನಂತರ ಆ ದೇಹದಲ್ಲಿ ಇರ್ತಕ್ಕಂಥ ಜೀವಕ್ಕೆ ಜೀವನವನ್ನು ನಷ್ಟಗೊಳಿಸುತ್ತಾನೆ. ಆತ್ಮವಿನಾಶಿ ಜೀವ ಆ ಒಂದು ವಿಧಾನದಲ್ಲಿ ಸಾಕ್ತಕ್ಕಂಥದ್ದಿರುತ್ತೆ. ಹಾಗೆಯೇ ಆತ್ಮಗಳು ಕೂಡ ಏನಿರ್ತವೆ, ಅವುಗಳ ಜೀವದ ಆವರಣಗಳೇನಿರ್ತವೆ ಅಂಥ ಸಂದರ್ಭದಲ್ಲಿ ಆ ಆವರಣಗಳನ್ನು ಕೂಡ ಹಾನಿಗೆ ಒಳಪಡಿಸ್ತಕ್ಕಂಥದ್ದಾಗತ್ತೆ. ಇಲ್ಲಿ ಮನುಷ್ಯ ಕೂಡ ಸಾಯ್ತಾನೆ, ಆತ್ಮ ಕೂಡ ಸಾಯ್ತಾನೆ. ಆದರೆ ಇಲ್ಲಿ ಗಮನಿಸಿ, ಪ್ರತಿಯೊಂದು ಸೃಷ್ಟಿಯಲ್ಲಿ ಇರ್ತಕ್ಕಂಥ ಭಗವಂತನಾಗಿರ್ಬೇಕಾದ್ರೆ ಆ ಶ್ರೀಮನ್ನಾರಾಯಣ ಶ್ರೀಕೃಷ್ಣನ ರೂಪದಲ್ಲಿ ಹೇಳ್ತಕ್ಕಂಥದ್ದು ಏನಂತ ಹೇಳುತ್ತೆ? ಏ ಅರ್ಜುನ, ಆ ಭೀಷ್ಮಾಚಾರ್ಯರಲ್ಲಿ ಇರುವವನೂ ನಾನೇ, ನಿನ್ನಲ್ಲಿ ಇರುವವನೂ ನಾನೇ, ಕೊಲ್ಲುವವನೂ ನಾನೇ, ಕೊಲ್ಲಿಸಿಕೊಳ್ಳುವವನೂ ನಾನೇ ಅಂತ ಹೇಳಿ ಭಗವದ್ಗೀತೆಯಲ್ಲಿ ಆ ಒಂದು ಶ್ರೀವಾಣಿಯನ್ನು, ಅಂದರೆ ಭಗವಂತನ ವಾಣಿಯನ್ನು ಹೇಳುತ್ತೆ ಮಕ್ಕಳಿಗೋಸ್ಕರ ಅಲ್ವಾ? ಅಂತ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದನ್ನು ಗಮನಿಸಿ. ಹಾಗಿದ್ದ ಮೇಲೆ ಭಗವಂತ, ಆತ್ಮ, ಪರಮಾತ್ಮ, ಸೃಷ್ಟಿ ಮೂರೇ ಇರೋದು. ನಾನು ವಿಡಿಯೋದಲ್ಲಿ ಹೇಳಿದ್ದೇನೆ, ಆತ್ಮ, ಪರಮಾತ್ಮ, ಸೃಷ್ಟಿ ಮೂರೇ ಇರೋದು. ಅದನ್ನು ಬಿಟ್ಟರೆ ಬೇರೆ ಏನು ಕೂಡ ಇಲ್ಲ. ಹಾಗಿದ್ದ ಮೇಲೆ ಅಹಂ ಬ್ರಹ್ಮಾಸ್ಮಿ ಎಂಬತಕ್ಕಂಥದ್ದನ್ನು ಕೂಡ ನಾವು ಸ್ವೀಕರಿಸ್ತೇವೆ. ಅಹಂ ಬ್ರಹ್ಮಾಸ್ಮಿ ಎಂಬತಕ್ಕಂಥದ್ದು ಕೂಡ ಸತ್ಯ ಆಗಿದ್ದಾಗ ಆ ಜೀವವು ಕೂಡ ಬ್ರಹ್ಮನೇ ಆಗಿದ್ದಾನೆ. ಹಾಗಾಗಿ ಭಗವಂತನಿಗೆ ಯಾವಾಗ ತನ್ನ ಒಂದು ಅಂಶದಲ್ಲಿ ಹಾನಿಕಾರಕ ಕಂಡುಬರುತ್ತೋ, ತನ್ನಲ್ಲೇ ತನಗೆ ಹಾನಿಕಾರಕ ಕಂಡುಬರುತ್ತೋ, ಗಮನಿಸಿ, ಭಗವಂತನಿಗೆ ತನ್ನಲ್ಲೇ ತಾನು ಯಾವಾಗ ಹಾನಿಕಾರಕ ಕಂಡುಬರುತ್ತೆ ಆಗ ಆ ಹಾನಿಯನ್ನು ಸ್ವಯಂ ನಷ್ಟಗೊಳಿಸುತ್ತದೆ. ನೀವು ನಿಮಗೆ ಬೇಕಾದಂಥ ಬಟ್ಟೆಗಳನ್ನು ತಗೊಂಡು ಹಾಕ್ಕೊಂಡಿದ್ದೀರಾ, ಆ ಸಂದರ್ಭದಲ್ಲಿ ಆ ಬಟ್ಟೆಗಳು ನಿಮಗೆ ಚಂದ ಅನ್ನಿಸ್ತಿಲ್ಲ, ಅದೇನಾದರೂ ಮೈಕೈಗೆ ಪರಿಸಿದಂತೆ ಆಗೋದು ಅಥವಾ ಉರಿ ಆಗೋದು ಅಥವಾ ಟೈಟ್ ಆಗೋದು ಅಥವಾ ಏನೋ ಒಂದು ಆಗ್ತಾ ಇದೆ, ವ್ಯತ್ಯಾಸ ಆಗ್ತಾ ಇದೆ, ಅದು ನಿಮ್ಗಿಷ್ಟ ಇಲ್ಲ. ಆಗೇನು ಮಾಡ್ತೀರಿ ನೀವು? ಆ ಬಟ್ಟೆ ತೆಗೆದು ಹಾಕ್ತೀರಿ. ನನಗಿದು ಹಾಕ್ಕೊಳ್ಳಿಕ್ಕಾಗೋದಿಲ್ಲ ಅಂತ ಬಟ್ಟೆ ಎಸಿತೀರೋ ಇಲ್ವಾ? ಒಂದು ವೇಳೆ ನಿಮ್ಮ ದೇಹದಲ್ಲಿ ನಿಮ್ಮ ಚರ್ಮವನ್ನು ಚೆನ್ನಾಗಿಟ್ಕೊಂಡಿದ್ದೀರ, ನಿಮ್ಮ ಆರೋಗ್ಯ ಚೆನ್ನಾಗಿಟ್ಕೊಂಡಿದ್ದೀರ, ನಿಮ್ಮ ದೇಹ ಬುದ್ಧಿ ಚೆನ್ನಾಗಿಟ್ಕೊಂಡಿದ್ದೀರ, ಅಲ್ಲಿಗೆ ಯಾವುದಾದ್ರೂ ಒಂದು ನೊಣದ ರೂಪದಲ್ಲೋ, ಒಂದು ಇರುವೆ ರೂಪದಲ್ಲೋ, ಒಂದು ದುಂಬಿಯ ರೂಪದಲ್ಲೋ ಬಂದು ಗಿರ್ರೋ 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 ಅಂತ ಬಂದು ನಿಮ್ಮ ಕೈಗೆ ಮಣ್ಣು ಮಾಡ್ತಾ ಇದೆ, ಗಲೀಜಂಟಿಸ್ತಾ ಇದೆ, ಏನೋ ಸಮಸ್ಯೆ ಮಾಡ್ತಾ ಇದೆ. ಆಗೇನು ಮಾಡ್ತೀರಾ? ನಿಮ್ಮ ದೇಹವನ್ನು ನೀವು ಪ್ರೊ ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಚರ್ಮ ಕಡ್ದೇ ಬಿಡ್ತು. ಆಗ ಆ ಚರ್ಮದ ಜಾಗ ಸುತ್ತ ಏನಾಯಿತು? ಈಗ ಒಂದು ಹಾವು ಕಚ್ಚಿರಲ್ಲಿ ನೀಲಿ ಆಗುತ್ತೆ, ಕಪ್ಪಾಗುತ್ತೆ, ಇರುವೆ ಕಡಿದ್ರೂ ಕೂಡ ಕೆಂಪಾಗುತ್ತೆ, ಅಥವಾ ಯಾವುದಾದ್ರೂ ಒಂದು ಜೇನು ನೊಣ ಕುಡಿದ್ರೂ ಕೂಡ ಅಲ್ಲಿ ವಿಷ ಹೋಗಿ ಕೆಂಪಾಗುತ್ತೆ. ಅದನ್ನು ಕ್ಲೀನ್ ಮಾಡ್ತೀರೋ ಇಲ್ವೋ ನೀವು? ಡಾಕ್ಟ್ರ್ ಹತ್ರ ಚಿಕಿತ್ಸೆ ತಗೋತೀರೋ ಇಲ್ವೋ? ಅಂಥ ಸಂದರ್ಭದಲ್ಲಿ ಡಾಕ್ಟ್ರು ಈ ಚರ್ಮವನ್ನು ತೆಗಿಬೇಕು, ಈ ಮಾಂಸವನ್ನು ತೆಗಿಬೇಕು, ಆಗಲೇ ಇದು ಶುದ್ಧ ಆಗೋದು, ಇಲ್ಲಿದ್ರೆ ಶುದ್ಧ ಆಗಲ್ಲ ಅಂದರೆ ನೀವು ತೆಗಿತೀರೋ ಇಲ್ವೋ? ನಿಮ್ಮ ದೇಹ, ನಿಮ್ಮ ಚರ್ಮ, ನಿಮ್ಮ ಜೀವನ, ನಿಮ್ಮ ಇಚ್ಛೆ, ನಿಮ್ಮದೇ ಕಾರ್ಯ. ಹಾಗಿದ್ದಾಗ ನೀವು ತೆಗಿತೀರೋ ಇಲ್ವೋ? ನೀವು ತೆಗೆದ್ರೆ ಆಗ ಹೇಗೆ ನಿಮ್ಮನ್ನು ನೀವು ನಷ್ಟಗೊಳಿಸಿದಂತೆ ಆಯಿತು ಅಲ್ವಾ? ನಿಮ್ಮನ್ನು ನೀವು ಶುಚಿತ್ವಗೊಳಿಸಿದಂತೆ ಆಯಿತು. ಇಲ್ಲಿ ದೋಷ ಬರುತ್ತಾ ನಿಮ್ಮನ್ನು ನೀವು ಕ್ಲೀನ್ ಮಾಡಿಕೊಂಡ್ರೆ? ಡಾಕ್ಟ್ರ್ ಮೂಲಕ ಆಗಲಿ ನೀವು ನಿಮ್ಮನ್ನು ನೀವು ಚಿಕಿತ್ಸೆ ಪಡ್ಕೊಂಡು ನಿಮ್ಮನ್ನು ನೀವು ನಿಮ್ಮ ಶರೀರವನ್ನು ಶುದ್ಧ ಮಾಡಿಕೊಂಡ್ರೆ, ಆ ಒಂದು ವಿಷಕಾರಿ ಏನಿತ್ತು ಅದನ್ನು ನೀವು ತೆಗೆದಾಕೊಂಡ್ರೆ, ಹೊರಗಡೆ ತೆಗೆದಾಕೊಂಡ್ರೆ, ಡಾಕ್ಟ್ರ್ ಮೂಲಕನೋ ನಿಮ್ಮ ಮೂಲಕನೋ ಸರಿಯೇ, ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ನಿಮಗೆ ನೀವು ಹೇಗೆ ಹಾನಿ ಮಾಡ್ಕೊಂಡಂತಾಗತ್ತೆ? ನಿಮಗೆ ದೋಷ ಬರುತ್ತಾ? ನಿಮ್ಮಿಂದ ತಪ್ಪಾಗತ್ತಾ? ನಿಮ್ಗೆ ಹಾನಿ ಆಗತ್ತಾ? ಖಂಡಿತ ಇಲ್ಲ. ಹಾಗೆ ಭಗವಂತನ ಅಂಶ ಅಹಂ ಬ್ರಹ್ಮಾಸ್ಮಿ, ಜೀವಗಳೆಲ್ಲವೂ ಕೂಡ ಬ್ರಹ್ಮವೇ, ಜೀವ ಬ್ರಹ್ಮ ಅಂತ ನಾವು ಕರಿತೇವೆ. ಏನಂತ? ನಾದ ಬ್ರಹ್ಮ, ನಮ್ಮಲ್ಲಿ ಇರ್ತಕ್ಕಂಥ ಸ್ವರ ನಾದ ಬ್ರಹ್ಮ ಅಂದರೆ ಬ್ರಹ್ಮ. ಹಾಗೆ ಜೀವ ಜೀವ ಬ್ರಹ್ಮ, ಏನು ಜೀವ ಬ್ರಹ್ಮ. ಹಾಗಾಗಿ ಯಾವ ಜೀವ ಹಾನಿಕಾರಕವೋ ಆಗ ಸ್ವಯಂ ಅದನ್ನು ನಷ್ಟ ಮಾಡುತ್ತೆ. ತನ್ನನ್ನು ತಾನು ಯಾವ ಭಾಗದಲ್ಲಿ ಯಾವ ರೀತಿಯಾದಂಥ ಕಲುಷಿತ ಇದೆ ಅದನ್ನು ನಷ್ಟ ಮಾಡುತ್ತೆ. ಜೀವರಾಶಿಗಳೆಲ್ಲವೂ ಕೂಡ ಭಗವಂತನ ಸಂತಾನವೇ, ಭಗವಂತನೇ ಆಗಿರುವಾಗ ತನ್ನನ್ನು ತಾನು ತನ್ನಲ್ಲಿ ದೂಷಿತತೆ ಕಂಡು ಬಂದಂತಹ ಸಂದರ್ಭದಲ್ಲಿ ಆಗ ಆ ದೇಹಗಳನ್ನು, ಆ ಮನುಷ್ಯನನ್ನು ನಷ್ಟಗೊಳಿಸುತ್ತೆ ಮತ್ತು ಆತ್ಮಗಳನ್ನು ನಷ್ಟಗೊಳಿಸುತ್ತೆ. ಹೀಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡುವಾಗ ಅದು ತನ್ನನ್ನು ತಾನು ಸ್ವಯಂ ನಷ್ಟಗೊಳಿಸಲು ಅಧಿಕಾರವಿದೆ. ಯಾವಾಗ ದೂಷಿತವಾದಾಗ ನಿಮ್ಮ ದೇಹದಲ್ಲಿ ಯಾವುದೋ ರೀತಿಯಾದಂಥ ಒಂದು ಹುಣ್ಣು ಅಥವಾ ಏನೋ ಒಂದು ಆಯಿತು ಅಲ್ವಾ, ಸಮಸ್ಯೆ ಆಯಿತು, ಅದನ್ನು ನೀವು ಕ್ಲೀನ್ ಮಾಡ್ಕೊಂಡ್ರಿ ಅಂದರೆ ನಿಮಗೆ ನೀವು ನಷ್ಟ ಮಾಡ್ಕೊಂಡ್ರಿ ಅಂತ ಬರೋದಿಲ್ಲ. ನಿಮಗೆ ನಿಮಗೆ ಈ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ದೋಷ ಬರೋದಿಲ್ಲ ಅಲ್ವೇ? ಹಾಗೇ ಭಗವಂತ ಯಾವಾಗ ತನ್ನ ಅಂಶದಲ್ಲಿ ಕೊಳಕು ಕಂಡು ಬಂತು ಅಂಥ ಸಂದರ್ಭದಲ್ಲಿ ಇನ್ನೊಂದು ಜೀವದ ಪ್ರಾರ್ಥನೆಯಾದರೂ ಸರಿಯೇ ಆ ಸಂದರ್ಭದಲ್ಲಿ ಆ ಕೊಳಕನ್ನು ತೆಗೆಯುತ್ತದೆ, ಜೀವನವನ್ನು ಕಿತ್ಕೊಳ್ತಾರೆ, ಲೆಕ್ಕಾಚಾರ ಗುರಿಪಡಿಸ್ತಾರೆ, ಆತ್ಮದ ಜೀವನವನ್ನು ಕಿತ್ಕೋತಾರೆ, ಆತ್ಮಗಳನ್ನು ಲೆಕ್ಕಾಚಾರಕ್ಕೊಳಪಡಿಸ್ತಾರೆ. ಈ ಸಂದರ್ಭದಲ್ಲಿ ದೋಷ ಬರೋದಿಲ್ಲ. ಭಗವಂತ ಇಂಥ ಕಾರ್ಯವನ್ನು ಮಾಡಿದಂಥ ಸಂದರ್ಭದಲ್ಲಿ ತನ್ನನ್ನು ತಾನು ಸರಿಪಡಿಸಿಕೊಳ್ಳುವ ಕಾರ್ಯ, ತನ್ನನ್ನು ತಾನು ಶುದ್ಧೀಕರಿಸುವ ಕಾರ್ಯ, ತನ್ನನ್ನು ತಾನು ಶಿಕ್ಷಿಸುವ ಕಾರ್ಯ. ಹಾಗಿದ್ದಾಗ ಯಾರು ತನ್ನನ್ನು ತಾನು ಶಿಕ್ಷಿಸಿಕೊಳ್ತಾರೋ ಅವರಿಗೆ ಯಾವುದೇ ಕಾರಣಕ್ಕೂ ಕೂಡ ದೋಷ ಬರೋದಿಲ್ಲ ಅಲ್ವೇ? ಈಗ ಮನುಷ್ಯ ವರ್ಗ ಸ್ವಯಂ, ಈಗ ನಮಗೊಂದು ಕಾನೂನಿದೆ, ಯಾರು ಆತ್ಮಹತ್ಯೆ ಮಾಡ್ಕೋತಾರೋ ಅವ್ರಿಗೊಂದು ವರ್ಷ ಶಿಕ್ಷೆ ಇದೆ ಅಲ್ವಾ? ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಪರಾಧ. ಇಲ್ಲಿ ಯಾವಾಗ ಜೀವ ತನ್ನನ್ನು ತಾನು ಈಗ ನನಗೆ ತಿರುಗಾಡೋದು ಬೇಡ ಅಂತ ಹೋಗಿ ಕೂತ್ಕೊಬಿಡುತ್ತೆ, ಅಥವಾ ತನಗೆ ಯಾವುದೋ ಒಂದು ಕಾರ್ಯವನ್ನು ಮಾಡೋದು ಬೇಡ ಅಂತ ಕೂತ್ಕೊಬಿಡುತ್ತೆ, ಅದು ಅಪರಾಧ ಅಲ್ಲ ಅಲ್ವಾ? ಹಾಗೇ ಆ ಜೀವಕ್ಕೆ ಅನಾಯಾಸವಾದಂಥ ಸಂದರ್ಭದಲ್ಲಿ ವಿಶ್ರಾಂತಿಗೋಸ್ಕರ ಅದು ತನ್ನನ್ನು ತಾನು ಕೂರಿಸ್ಕೊಂಡ್ರೆ ಅದು ಅಪರಾಧ ಅಲ್ಲ. ತನ್ನನ್ನು ತಾನು ಅಂತಹ ಯಾವುದೇ ರೀತಿಯಾದಂಥ ಶಾರೀರಿಕ ಬಾಧೆ, ಮಾನಸಿಕ ಬಾಧೆ, ಬಿಸಿಲಿದೆ, ಆ ವಾತಾವರಣದಿಂದ ತನ್ನನ್ನು ಪ್ರೊಟೆಕ್ಟ್ ಮಾಡಿಕೊಳ್ಳಲು ಕೂತ್ಕೊಂಡ್ರೆ ಬಾಧೆ ಅಲ್ಲ, ಹೌದಲ್ವೇ? ಹಾಗೇ ಭಗವಂತ ಯಾರು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಯಾವುದೇ ಕಾರಣಕ್ಕೆ ಜೀವಗಳಿಂದ ಹಾನಿಯಾಗ್ತಕ್ಕಂಥದ್ದು, ಆತ್ಮಗಳಿಂದ ಹಾನಿಯಾಗ್ತಕ್ಕಂಥದ್ದಾಗತ್ತೆ. ಆಗ ಯಾರು ದೇವಸ್ಥಾನಕ್ಕೆ ಹೋಗ್ತಾರೆ, ಮಂತ್ರ ಹೇಳ್ತಾರೆ, ಮನೆಯಲ್ಲಿ ಪೂಜೆ ಮಾಡ್ತಾರೆ, ಉಪವಾಸ ವ್ರತಗಳನ್ನು ಹೋಗ್ತಾರೆ, ಹರಕೆ ಮಾಡ್ಕೋತಾರೆ, ಇಂಥದ್ದೆಲ್ಲ ಮಾಡಿದಾಗ ಏನು ಮನುಷ್ಯರು ಸತ್ತು ಹೋಗ್ತಾರೆ, ಆತ್ಮಗಳು ನಷ್ಟ ಆಗ್ತಾವೆ. ಅಂಥ ಸಂದರ್ಭದಲ್ಲಿ ಭಗವಂತನಿಗೆ ದೋಷ ಬರೋದಿಲ್ಲ, ತನ್ನನ್ನು ತಾನು ಸರಿ ಮಾಡ್ಕೊಬಿಡುತ್ತೆ, ತನ್ನನ್ನು ತಾನು ಕರೆಕ್ಟ್ ಮಾಡ್ಕೊಳ್ತಕ್ಕಂಥ ವಿಧಾನ ಯಾರ ಯಾರ ಮೂಲಕ? ತನ್ನ ಮೂಲಕನೇ ಇನ್ನೊಂದು ಜೀವ ಕೇಳ್ತಾ ಇರುತ್ತೆ. ಈ ರೀತಿಯಾಗಿ ತನ್ನನ್ನು ಹಂಚ್ಕೊಬಿಟ್ಟಿದ್ದಲ್ವ ಇಡೀ ಬ್ರಹ್ಮಾಂಡದಲ್ಲಿ, ನಮ್ಮ ಭೂಮಂಡಲದಲ್ಲಿ ಯಾವ ಯಾವ ಮೂಲೆಯಲ್ಲಿ ಎಲ್ಲೆಲ್ಲಿ ಜೀವಗಳಿದ್ದಾವೋ ಆ ದೇಹ ಮನುಷ್ಯವರ್ಗ ಏನಿದೆ ಅದೆಲ್ಲವೂ ಕೂಡ ಭಗವಂತನ ಸಂತಾನವೇ ಆಗಿದೆ. ಅದರಿಂದಾಗಿ ಯಾವಾಗ ಭಗವಂತ ಶಿಕ್ಷಿಸುತ್ತಾನೆ ಅಂತ ಸಂದರ್ಭದಲ್ಲಿ ಯಾವುದು ದೋಷಗಳು ಉತ್ಪನ್ನ ಆಗೋದಿಲ್ಲ, ಅಪರಾಧ ಕೂಡ ಆಗೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆಟ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ದು ಮೈಕಿಗೆ ಇಟ್ಕೊಳ್ಳೋದು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ ಅಂಗಡಿ ಬಳಿ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ವ್ಯವಹಾರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ದೇಹದಲ್ಲಿನ ರೋಗ ರುಜಿನ ನಿವಾರಣೆ ಆಗುತ್ತೆ, ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಜಾತಕವನ್ನು ಕೂಡ ನೋಡಿಕೊಂಡು ಜಾತಕ ಪರಿಶೀಲನೆ ಮಾಡಿಸ್ಕೊಂಡು ಸಂಪೂರ್ಣವಾಗಿ ಅಂಥ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳಿ. ಧೂಪದ ಪೌಡರ್ ಆಯಿಲಿಂದ ಬಳಸಬೇಕಾದ್ರೆ ಕಡಿಮೆ ಆಗುತ್ತೆ, ಗುಣ ಆಗುತ್ತೆ. ಆದರೆ ದೋಷಗಳು ಇರುವ ಕಾರಣ ಪೂರ್ಣ ಸಂಪೂರ್ಣವಾಗಿ ಹೋಗಬೇಕಂದ್ರೆ ದೋಷಗಳನ್ನು ಕೂಡ ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರ ಕೂಡ ಮಾಡ್ಕೋಬೇಕು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ.
ಮಾಡಿಸ್ಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ದಂಥ ಪಕ್ಷರು ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.